shivamogga ದಲ್ಲಿ ಬೈಕ್ ವೀಲಿಂಗ್ ಮಾಡಿ ಹೆದ್ದಾರಿಯಲ್ಲಿ ಸ್ಟಂಟ್ ಮಾಡಿದ್ದಾರೆ, ವೀಲಿಂಗ್ ಮಾಡಿದ್ದಾರೆ. ಯುವಕನಿಗೆ ಪಾಠ ಕಲಿಸಿದ್ದಾರೆ ಪೊಲೀಸರು. ಈ ರೀತಿಯಾಗಿ ಸ್ಟಂಟ್ ಮಾಡಿದಂಥ ಯುವಕನಿಗೆ ಪೊಲೀಸರು ಪಾಠ ಕಲಿಸಿದ್ದಾರೆ. ಸ್ಟಂಟ್ ಮಾಡಿ ಬಿಲ್ಡಪ್ ಕೊಟ್ಟವನಿಗೆ ಐದು ಸಾವಿರದ ಐದುನೂರು ರೂಪಾಯಿ ದಂಡ ಹಾಕಿದ್ದಾರೆ. ದಂಡ ಕಟ್ಟಿಸಿಕೊಂಡು ರೀಲ್ಸ್ ಮಾಡಿದ್ದಾರೆ ಸಂಚಾರಿ ಪೊಲೀಸರು. ವಿನೂತನವಾಗಿ ಜಾಗೃತಿ ಮೂಡಿಸಿದ್ದಾರೆ. ವೀಲಿಂಗ್ ಮಾಡೋರಿಗೆ ಎಚ್ಚರಿಕೆ ನೀಡೋದಕ್ಕೆ ಪೊಲೀಸರು ಕೂಡ ರೀಲ್ಸ್ ಮಾಡಿದ್ದಾರೆ ಅವರದ್ದೇ ರೀತಿಯಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸರ ರೀಲ್ಸ್ ಈಗ ವೈರಲ್ ಆಗ್ತಾ ಇದೆ ನೋಡಿ. ಇದು ಬಿಫೋರ್ ಅಂದ್ರೆ ಮೊದಲಿಗೆ ಆ ಯುವಕ ಯಾವ ರೀತಿಯಾಗಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದ, ನಗರದ ಮಧ್ಯಭಾಗದಲ್ಲಿ ಮೇನ್ ರೋಡಲ್ಲಿ ವೀಲಿಂಗ್ ಮಾಡಿ ಹುಚ್ಚಾಟ ಮೆರಿತಾ ಇದ್ದ. ಇದು ಪೊಲೀಸರ ಗಮನಕ್ಕೆ ಬರ್ತಾ ಇದ್ದಂಗೆ ಈತನನ್ನ ವಶಕ್ಕೆ ಪಡೆದುಕೊಳ್ತಾರೆ, ವಿಚಾರಣೆ ಮಾಡ್ತಾರೆ, ದಂಡ ಹಾಕ್ತಾರೆ. ಅದಾದ್ಮೇಲೆ ಅಧಿಕಾರಿಗಳು ಕೂಡ ರೀಲ್ಸ್ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.